ಆರ್ದ್ರ ಆ ಶಂಭುವೇ, ದುಷ್ಟರ ದಮನ ಶಿಷ್ಟರ ರಕ್ಷಣ. ಆರ್ದ್ರ ದುಷ್ಟರ ದಮನ ಶಿಷ್ಟರ ರಕ್ಷಣ, ತಿವಿಕ್ಷಕಣ ಪೂರ್ಣ ಪ್ರಜ್ಞಾವತಾರಿ ದೀಕ್ಷಾಧಾರಿಯಾಗಿ ಶಿವಭಕ್ತರಿಗೆ ಕಲ್ಯಾಣಕ್ಕೆ ಬಯಸಲು ತುಂಬಿದ ಹೊಳೆಯನ್ನು ಧುಮುಕಿ ಕಲ್ಯಾಣಕ್ಕೆ ಬಂದು ನಿಂತನಯ್ಯ. ಆರ್ದ್ರ ಕಾಯಕ ಕೆಲಸ ಎಂದು ನಂಬಿ ನನ್ನೆಡೆ ನುಡಿದವರ ಆಳಾಗಿ ಆರ್ದ್ರ ಅವರ ಉಡುಗೆ ತೊಡಗೆಗಳಿಗೆ ತೊಡೆಯುವ ಕಾಯಕದಲ್ಲಿ, ಮಡಿ ಮಾಡುವ ಕಾಯಕದಲ್ಲಿ ಕಾಯಕ ನಿರತನಾಗಿ ಹಿಂಡರೊಳಗೆ ಗಂಡುಗಲಿ ಕೇಸರಿಯಂತೆ ಪುಂಡ ಪೋಖರಿಗಳಿಗೆ ಸೆದೆ ಬಡಿಯುತ್ತಾ ಬಿಜ್ಜಳನ ಆಕ್ರೋಶಕ್ಕೆ ಆರ್ದ್ರ ಆರ್ದ್ರ ಬಿಜ್ಜಳನ ಆಕ್ರೋಶಕ್ಕೆ ಎದುರಾಗಿ ಮದಾನ್ಮಂದರಾಗಿ ಮರ್ದಿಸುತ್ತಾ ಮಹಾವೀರ ಶ್ರೀ ವೀರಭದ್ರನ ಅವತಾರಿ ಆರ್ದ್ರ ಶ್ರೀ ಮಡಿವಾಳ ಮಾಚಯ್ಯ ತಂದೆ ಶರಣು ಶರಣೆಂದಾತನ. ಆರ್ದ್ರ ಆ ಶಂಭುವೇ, ಯಾವ ಜಾತಿಯಲ್ಲಿ ಹುಟ್ಟಿದ ಮನುಜನೇ ಆಗಲಿ ಲಿಂಗವು ಧರಿಸಿದರೆ ಶ್ರೇಷ್ಠನು. ಆರ್ದ್ರ ಮಹಾದೇವನು ನೆನೆದರೆ ಮನ್ಮಥನು ಶ್ರೇಷ್ಠನು. ಕಣ್ಣಿನಿಂದ ನೋಡುವನು ಇಂಗಿದ ಅಧಿಕನು, ಕೈಯಿಂದ ಮುಟ್ಟಿ ಪೂಜಿಸುವವನು ಎಲ್ಲಕ್ಕಿಂತ ಶ್ರೇಷ್ಠನು. ಆರ್ದ್ರ ಆ ಶಂಭುವೇ, ಆಕಾರ ಶಿವಲಿಂಗ ಮೂರ್ತಿಯನ್ನು ನಮಸ್ಕರಿಸುವನು ಮಹಾಪುಣ್ಯ ಕರ್ಮವು. ಶಿವಲಿಂಗದ ಮುಟ್ಟಿದ ಪೂಜಿಸಿದ ಸರ್ವ ಪಾಪವು ನಾಶವಾಗುವುದೆಂದು ಶಿವಧರ್ಮದಲ್ಲಿ ಹೇಳುವುದರಿಂದ ಇಂಥ ಪುಣ್ಯ ಕಾರ್ಯಗಳಲ್ಲಿ ಶಿವಲಿಂಗದವನ್ನು ಅಂಗೈಯ ಮೇಲೆ ಧರಿಸಿಕೊಂಡು ಸರ್ವರಿಗಿಂತ ಶ್ರೇಷ್ಠವಾದನು ದೇವ ನೋಡು ಚನ್ನಮಲ್ಲಿಕಾರ್ಜುನ.
ರುದ್ರ, ರುದ್ರ, ಶಿವಭಕ್ತನು ತನ್ನ ಇಷ್ಟಲಿಂಗದಲ್ಲಿ ತನು ಮುಳುಗಿಸಿ, ಪ್ರಾಣಲಿಂಗದಲ್ಲಿ ಮನು ಮಡಗಿಸಿ, ಭಾವಲಿಂಗದಳು ಜೀವನವನ್ನೇ ಬೆರೆಸಿ, ಆ ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗಗಳು ಒಂದಾಗಿ ಮಹತ್ತರವಾದ ಪರಬ್ರಹ್ಮನಲ್ಲೇ ತಾನೆಂಬುದನ್ನು ಮರೆತು ದೈವ ಕರ್ಮಗಳನ್ನು ಬಿಟ್ಟು ಪರಿಪೂರ್ಣ ಬ್ರಹ್ಮ ತಾನೆಂದು ಪರಿಪೂರ್ಣವಾದ ಶೀಲವನ್ನು ನೋಡ ಕಣ್ಣುಗಾತ ಚೌಡಯ್ಯ. ರುದ್ರ, ಆ ಶಂಭುವೇ, ಶುದ್ಧ ಶಿವಾಚಾರ್ಯ ಸರ್ವಗಣಗಳಲ್ಲೂ ನೀವು ಕೇಳಿರಿ. ಸಚ್ಚಿತ ಸಹಿತನಾದ ಪರಶಿವನ ಸಜೋಧ್ಯಾಯ ಮುಖದಿಂದ ಪೃಥ್ವಿ ಹುಟ್ಟಿತು. ರುದ್ರ, ಪೃಥ್ವಿ ಉತ್ಪತ್ತಿ ನೋಡಿನ ಆ ಪೃಥ್ವಿ ತತ್ವದಿಂದ ನಿವೃತ್ತಿ ಎಂಬ ಕೆಳಗೆ ಆಗಿ, ರುದ್ರ, ಆ ಕೆಳಗಿನಿಂದ ನಂದಿ ಎಂಬ ಗೋವು ಜನಿಸಿತ್ತಯ್ಯ. ರುದ್ರ, ಗೋವಿನ ಕಿರೀಟದಿಂದ ವಿಭೂತಿ ಉತ್ಪತ್ತಿ ಆಯಿತಯ್ಯ. ರುದ್ರ, ಮತ್ತವು ಶಿವನ ವಾಯು ಮುಖದಿಂದ, ದೇವ ಮುಖದಿಂದ ಅಪ್ಪು, ಅಪ್ಪುವಿನ ಮುಖದಿಂದ ಕೃಷ್ಣವರ್ಣದ ಭದ್ರ ಎಂಬ ಗೋವು ಹುಟ್ಟಿದ್ದಯ್ಯ. ರುದ್ರ, ಆದುದರಿಂದ ಪರಶಿವನ ಪವಿತ್ರನಾದ ಭಸ್ಮವಾಯಿತು ನೋಡ. ರುದ್ರ, ಮುತ್ಯ ಶಿವನ ಅಘೋರ ಮುಖದಿಂದ ಅಗ್ನಿಯಿಂದ ವಿದ್ಯಾ, ಆ ವಿದ್ಯೆಯಿಂದ ರಕ್ತವರ್ಣದ ಗೋವು ಜನಿಸಿತು ನೋಡಯ್ಯ. ರುದ್ರ, ಆದುದರಿಂದ ಭಸ್ಮವಾಯಿತು ನೋಡ. ರುದ್ರ, ಮುತ್ಯ ಶಿವನ ಕೃಷ್ಣ ಮುಖದಿಂದ ವಾಯುವಾಯಿತು. ವಾಯುವಿನಿಂದ ಶಾಂತಿ ಎಂಬ ಕಳೆಯಿಂದ ಶ್ವೇತವರ್ಣದ ಸುಶೀಲ ಎಂಬ ಗೋವು ಹುಟ್ಟಿತಯ್ಯ. ರುದ್ರ, ಆ ಗೋವಿನಿಂದ ಯಾರೆಂಬ ವಿಭೂತಿ ಜನಿಸಿತ್ತು ನೋಡ.
ಆರ್ದ್ರ
ಮುತ್ಯ ಶಿವನಿಂದ
ಈಶಾನ್ಯ ಮುಖದಿಂದ
ಆಕಾಶವೆಂಬ
ಶ್ವೇತವೆಂಬ
ಕಳೆ,
ಆ ಕಳೆಯಿಂದ ಚಿತ್ರವರ್ಣದ ಸುಮಣ್ಯ ಎಂಬ
ಗೋ ಹುಟ್ಟಿತು.
ಆ ಗೋವಿನಿಂದ
ರಕ್ಷಾ ಎಂಬ ವಿಭೂತಿ ಜನಿಸಿತು.
ಆರ್ದ್ರ ಇಂತಪ್ಪ ವಿಭೂತಿಯನ್ನು
ಧರಿಸಿದ ಆತ
ಸರ್ವಜ್ಞಾನದಲ್ಲಿ ನಿರ್ಮಲ ಕಾಣಿನು ದೇವ ಕಾಣೆ ಕಾಣೆ ದೇವ.